ಈಗ ತೆಗಿಬೇಕಾ ಬೇಡವಾ? ಬರ್ರಿ, ಎಲ್ಲ ಫೋಟೋ ತೆಗ್ಸ್ಕೊಳ್ಳೋಣ. ಬಾರ ಸಿನ, ಸಿನ ಫೋಟೋ ತೆಗ್ಸ್ಕೊಳ್ಳೋಣ ಬಾ ಕಲ.
ಬರಕ.
ಬಾರೆ, ಏ ಬಾರೆ ಮರಗಿತಿ.
ಬಾರಕ ಹಂಗೆ. ಅಯ್ಯ ಬರ್ರಿ.
ಹಾಯ್ ಮಾಡ. ಯಾವಾಗ ಬಂದೆ ಬೆಂಗಳೂರಿಂದ? ಚೆನ್ನಾಗಿದ್ಯಾ? ಮುದ್ದಮ್ಮ ನೀನು.
ನಿನ್ನೆ
ರಾಯಲ್ ಆರ್ಕೇಡಲ್ಲಿ ನಿಂಗೊಂದು ಪಾರ್ಟಿ. ರಾಯ ಹೋ ಅಶೋಕ, ರಾಯಲ್ ಆರ್ಕೇಡಲ್ಲಿ ನಿಂಗೊಂದು ಪಾರ್ಟಿ. ಇವತ್ತು ಹೋಗ್ತೀನಿ ಬಾ, ಫೋಟೋ ಹಾಕ್ತೀನಿ ಕಾಣಿಸಲ್ಲ.
ಉಮ್ಮಣ್ಣನ ಆನಿವರ್ಸರಿ ಇವತ್ತು.
ಅವ್ರ ಮುಂದೆ ಉಳ್ದಿರಾ?
ಯಾರು ಮಾಡಿದ್ದೀನಿ ಹಿಡಿಯೋದಷ್ಟೇ. ಇಲ್ಲಿ ಇಲ್ಲಿ ಇಲ್ಲಿನೇ ಚೆನ್ನಾಗಿ ಇಲ್ಲಿ ಎಲ್ಲ ಹಿಡಿದು.
ಹೋಗ.
ಅಲ್ಲಿ ಯಾರು ಇಲ್ಲಲ್ಲ ಜನ.
ಅಷ್ಟೇ.
ಗೈಸ್, ಏನ್ ಗೊತ್ತಾ, ನಿಮ್ಗೆಲ್ಲ ಒಂದು ಟಿಪ್ ಹೇಳ್ಬೇಕು. ಏನು ಅಂದ್ರೆ, ಬೇಸಿಗೆಲಿ ಯಾರು ಮದುವೆ ಮಾಡ್ಬೇಡ್ರಿ. ಎಲ್ಲ ಮರ ಕಡ್ದು ಕಡ್ದು ಮಳೆ ಇಲ್ದಂಗ್ ಮಾಡಿದೀರಾ, ಗಾಳಿ ಇಲ್ದಂಗ್ ಮಾಡಿದೀರಾ.
ಪ್ರಕೃತಿ ಎಲ್ಲ ಹಾಳು ಮಾಡಿದ್ರೆ ನಿಮ್ಮ ಮನೆ ಹಾಳಾಗ.
ಪ್ರಕೃತಿ ಎಲ್ಲ ಹಾಳು ಮಾಡಿದೀರಾ. ಸೆಕೆಯಲ್ಲಿ ನಮಗೆ ರೆಡಿಯಾಗಕ್ಕೂ ಆಗ್ತಿಲ್ಲ. ರೆಡಿ ಆದ್ಮೇಲೆ ಮೂತಿಗಳು ನೋಡಕ್ ಆಗ್ತಿಲ್ಲ.
ಮೇಕಪ್ ಸಾಯ್ಲಿ, ಸೆಕೆ ನೀರು ತಡ್ಕೊಳಕ್ ಆಗ್ತಾ ಇಲ್ಲ.
ಹಾ, ನೀನೇ ಹೇಳ, ನೀನೇ ಸರಿ ಹೇಳ. ನನ್ನ ನೋಡ್ರಿ, ನಾನು ಹೆಂಗ್ ಬರ್ತಿದ್ದೀನಿ.
ಇವಳು ನಮ್ಮ ಅಕ್ಕನ ಮಗಳು.
ಯಾರು?
ಅಂತಿದ್ದೆ ಅವತ್ತು ರಾಜೇಶ್.
ನೋಡಿ ಗೈಸ್, ನಮ್ಮ ಅಕ್ಕ ಹೆಂಗ್ ಬೇವ್ತಿದ್ದಾಳೆ. ನಾವು ಎಲ್ಲ ಬೇವ್ತು ಬೇವ್ತ್ ನೀರ್ ಆಗ್ಬಿಟ್ಟಿದೀವಿ.
ಈ ಸೀರೆ ಚೆನ್ನಾಗೈತೆ.
ಬೇಸಿಗೆಲಿ ಯಾರು ಮದುವೆ ಮಾಡ್ಬಿಡ್ರಿ. ನನಗೆಲ್ಲ ಹೇಳ್ತಿದ್ದಾರೆ, ನಿನ್ ಮಗಳು ಮದುವೆ ಮಾಡೋದ್ರೆ ನವೆಂಬರಿಗೆ ಮಾಡ್ರಿ, ಇಲ್ಲ ಅಂದ್ರೆ ಜೂನಿಗೆ ಮಳೆಗಾಲದಲ್ಲಿ ಮಾಡು ಅಂತಿದ್ದಾರೆ. ಏನ್ ಮಾಡ್ಬೇಕು?
ಮಳೆಗಾಲದಲ್ಲಿ ಮಾತ್ರ ದಯವಿಟ್ಟು ಮಾಡಕ್ ಹೋಗ್ಬೇಡ್ರಿ, ಗಜಿ ಪಿಜಿ ಆಗುತ್ತೆ.
ಏನ್ ಮಾಡ್ಬೇಕು? ಇದ್ರಲ್ಲಿ ಮಾಡ್ ಕಾರ್ತಿಕ್. ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ನವೆಂಬರಲ್ಲಿ ಮಾಡ್ಸು. ಅದ ಹೇಳವಿ, ಲಾಗಿನ್ ಚೆನ್ನಾಗ್ ಮಾಡ್ತಿದ್ದೆ ಮಗ.
ಹಾ.
ಹಾಯ್ ಗಾಯ್ಸ್.
ನೋಡಿ ಫ್ರೆಂಡ್ಸ್, ಇಂಥ ಮಲ್ನಾಡಿ ಬಂದ್ರು ಬೆವರೋದ್ ಹೋಗಿಲ್ಲ.
ಹಾ, ಹೇಳು ಹೇಳೆ.
ನೋಡಿ ಫ್ರೆಂಡ್ಸ್, ಇಂಥ ಮಳೆಗಾಲ ಮಲ್ನಾಡಿ ಬಂದ್ರು ಸೆಕೆ ನೀರು ಕಮ್ಮಿ ಆಗಿಲ್ಲ, ಒಂಚೂರು ಗಾಳಿ ಇಲ್ಲ, ಏನಿಲ್ಲ.
ಹಾ. ಹಾ. ಹಾ.
ಎಲ್ಲ
ನೋಡ್ರಿ, ಈ ಹಸಿರು ದಟ್ಟ ಕಾಡಲ್ಲಿದ್ದೀವಿ, ಆದ್ರೆ ಏನು
ಮರ ಎಲ್ಲ ಕಡ್ದು ಕಡ್ದು ಎಲ್ಲ ನಾಶ ಮಾಡಿ ಇಟ್ಟಿದ್ದೀರಾ ಮನಕ ಇವಾಗ.
ಲಿತೀಶ, ಎಲ್ಲರೂ ಕ್ಯಾಪ್ಚರ್ ಮಾಡ್ತಾರೆ. ಕಾಣ್ತಾ ಇದೀವಿ ಎಲ್ರು.
ಹೌದಾ?
ಇವನನ್ನ ಹಿಡಿಯೆ, ಅವನನ್ನ ಕ್ಯಾಪ್ಚರ್ ಮಾಡ.
ನೋಡಿ ಗೈಸ್, ಬಾರಿ ಕಿತಾಪತಿ ಅವನಿಗೆ. ಸೆಕೆ ಇಲ್ಲ, ಬಿಸಿಲಿಲ್ಲ, ಏನಿಲ್ಲ.
ಅಲ್ಲಿ ಬಾ, ಅಲ್ಲಿ ಸುಶೀಲಕ್ಕೆ ಪಾಪು
ನೋಡಿ ಗಾಯ್ಸ್, ಅವ್ರ ವ್ಯವಸಾಯ ಮಾಡ್ಕೊಂಡಿದ್ರು ನೋಡಿ.
ನಾವು ಮದ್ವೆ ಬಂದಿದ್ದೆ ತಾನೆ. ಇವ್ರಿಗೂ ತಂಗಿಯಪ್ಪ, ನಾನು ಹೇಳಿಲ್ಲ ಫುಲ್ ಎಲ್ಲಾರು ಕ್ಯಾಪ್ಚರ್ ಮಾಡು ಅಂತ.
ನೋಡಿ ಗಾಯ್ಸ್, ಅವ್ರು ಎಲ್ಲೆಡ್ಕೆ ಹಾಕೊಂಡಿದ್ದಾರೆ, ಬಿಸಿಲು ತಡಿಲಾರ್ದೆ ಬಾಯಾರು
ಆ ಪ್ರಕೃತಿ ಎಲ್ಲ ಇಡಿ.
ನೋಡಿ ಗಾಯ್ಸ್, ಪಾಪನ ಜೋನಿಗೆ ಹಾಕಿದ್ದಾರೆ. ಏ ದೋಸೆ.
ಏ, ನಾನು ಹೇಳಲ್ಲ.
ಸಾಕು. ಅಲ್ಲಿರೋದು ಸುಮ್ಮನೆ ಹಂಗೆ ಇಟ್ಕೊಂಡು ಹಿಂಗೆ ಬಂದ್ಬಿಡು ಇಲ್ಲಿಂದಾನೆ. ಚಪ್ಪಲ್ ಕಡೆ. ಹಾ, ಹಂಗೆ ಇಟ್ಕೊಂಡ್ ಬಾ. ಸಾಕು ಬಾ. ಈ ನಿಂಬೆ ಹಣ್ಣಿನ ಹುಡುಗಿ ಬಂತು ನೋಡು, ಸಾಕು ಹುಡುಗಿಗೆ. ಸಾಕು, enough, enough is enough.
ರಾಜಮ್ಮ ಹೇಳಿದ್ದು. ನೋಡಿ ಗೈಸ್, ಎಲ್ಲರೂ ನಾವು
ನೋಡಿ ಗೈಸ್, ನಮ್ಮ ಅಕ್ಕ, ಅಕ್ಕನ ಮಗಳು ಅಲ್ಲ?
ಅತ್ತೆ ಮಗಳು.
ಅತ್ತೆ ಮಗಳು.
ಮೊಮ್ಮಗಳು.
ಹಾ.
ನೋಡಿ ಗಾಯ್ಸ್, ಇವಳ ಮತ್ತೆ ಮಗಳು.
ನೋಡಿ ಗೈಸ್, ಇವಳು ಜಯ, ಮತ್ತೆ ನಮ್ಮ ಮಾವನ ಮಗಳು.
ನೋಡಿ, ಎಷ್ಟೊಂದು ಬಂಗಾರ ಹಾಕೊಂಡಿದ್ದಾರೆ.
ನೋಡಿ ಗೈಸ್, ಇವಳು ನನ್ನ ಮಗಳು ಸುಂದ್ರಿ, ಸುರಸುಂದರಾಂಗಿ. ನೋಡು, ಅಲ್ಲಿ ತೊಟ್ಲು ತೂಗ್ತಾ ಇದ್ದಾರೆ.
ಮಲೆನಾಡಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಜನ ಇದ್ದಾರೆ.
ಮಾಡಿದ್ವಿ ಅಲ್ಲಿ, ಅಲ್ಲೆಲ್ಲ ಫುಲ್ ಇಡಿಸ್ಬಿಟ್ಟೆ.
ಯಾಕೆ?
ಏ ಅಮ್ಮ, ದೀಕ್ಷನ್ ಕೈ ಮೋರ್ತಿದ್ದೆ ಮಾಡೋಕ್ಕಾಗಲಿಲ್ಲ, ಎಲ್ಲ ತುಂಬ್ಕೊಂಬಿಟ್ಟಿದ್ರ, ಮೋರ್ತಿದ್ದೆ ಮಾಡೋಕ್ಕಾಗಲಿಲ್ಲ. ಓ, ಭಾರಿ ಜನ ಬಿಡವ ಶಿವ. ದೀಕ್ಷೆ ವಿನ್ಯಾಸ್.